ಕಣ್ಣೆದುರುಗಡೆ ಅನಾಹುತ ಆಗೋ ಸಮಯದಲ್ಲಿ ನೀವೇನ್ ಮಾಡಿದ್ರಿ? ಅನಾಹುತ ಆಗೋ ಸಮಯದಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟು ಮಾರನೇ ದಿವಸ ನಾನು FIR ಮಾಡ್ತೀವಿ ಸಮಯ FIR ಮಾಡೋರು ನೀವು ಜಿಲ್ಲಾಡಳಿತದ ಆದೇಶ ಇತ್ತು, ತಕ್ಷಣ ಸ್ಪೀಕರ್ ಏನ್ ಹಾಕಿದ್ರಲ್ಲ DJ ಅದನ್ನ ಅಲ್ಲೇ ನಿಲ್ಲಿಸ್ಬೇಕಾಗಿತ್ತು. ಯಾಕೆ ಆ ನಿಲ್ಸೋ ತಾಕತ್ ನಿನ್ನೆ ನಿಮ್ಗೆ ಇರ್ಲಿಲ್ಲ. ಇವತ್ತು FIR ಅನ್ನೋ ಒಂದು ಪಾಯಿಂಟ್ ಇಟ್ಕೊಂಡು ಹೇಳ್ತಾ ಇದ್ದೀರ. ಹಾಗೆ ನಿನ್ನೆ ನಡೆದಂತಹ ಏನು ಅವರ ಮೆರವಣಿಗೆಯಲ್ಲಿ ಬೇರೆ ಬೇರೆ ದೇಶದ ಬಾವುಟಗಳನ್ನು ಹಿಡಿಯುವಂತಹ ಕೆಲಸ Shivamogga ನಗರದಲ್ಲೂ ಮಾಡಿದ್ದೀರ. ಬೇರೆ ಬೇರೆ ಭಯೋತ್ಪಾದಕ ನಾಯಕರುಗಳ ಬಾವುಟವನ್ನು ಹಿಡಿಯುವಂತ ಕೆಲಸ ಮಾಡಿದ್ದೀರ. ಈ ಹಿಂದೆ Shivamogga ಮಹಾನಗರದಲ್ಲಿ ನೀವು ಯೋಚನೆ ಮಾಡಬೇಕಾಗಿತ್ತು, ಔರಂಗಜೇಬಿನ ಫ್ಲೆಕ್ಸ್ ಅನ್ನ ಹಾಕಿದ್ದಕ್ಕೆ ಗಲಾಟೆ ಆಗಿದೆ. ನಂತರ ನಿನ್ನೆ ಮತ್ತು ಅದೇ ತರ ಔರಂಗಜೇಬನ ಬಾವುಟವನ್ನ ಹಿಡಿಯಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರ. ಅವನ್ ಯಾರೇ ಔರಂಗಜೇಬು? ನಮ್ಮ ದೇಶದ ಮೇಲೆ ದಾಳಿ ಮಾಡಿದಂತ ದಾಳಿಕೋರ, ದಗಾಕೋರ, ಕಳ್ಳ ಅವನು. ಅವನ ಬಾವುಟವನ್ನ ಹಿಡಿಯೋಕೆ ಅವಕಾಶ ಕೊಡ್ತೀರಾ? ಗಣಪತಿ ಒಳಗಡೆ ನಮ್ಮ ಕಾರ್ಯಕರ್ತ ಹತ್ಯೆ ಆದಂತಹ ಸುಹಾಸ್ ಶೆಟ್ಟಿಯ ಫೋಟೋವನ್ನ ನಾವ್ ಹಾಕ್ತೀವಿ ಅಂದ್ರೆ ಬೇಡ ಅಂದ್ರೆ ನಾವೆಲ್ಲ ಸುಮ್ಮನೆ ಇದ್ವಿ ಅಲ್ಲ. ನೀವು ಸಾಬ್ರಿಗೊಂದು ಕಾನೂನು, ಹಿಂದೂಗಳಿಗೊಂದು ಕಾನೂನು, ನಾವು ಇದು ಭಾರತ ದೇಶ, ಇದು ಪಾಕಿಸ್ತಾನ ಅಲ್ಲ. ಯೋಚನೆ ಮಾಡಬೇಕು. ಜಿಲ್ಲಾಡಳಿತ ಕಣ್ಣು ಮುಚ್ಕೊಂಡು ಕೂತಿದೆ. ಯಾರ ಒತ್ತಡಕ್ಕೂ ಮಣಿಯುವಂತ ಅವಕಾಶ ನಿಮಗಿಲ್ಲ. ನೀವು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾರಂತವ್ರು. ಸಂವಿಧಾನದೊಳಗಡೆ ಏನಿದೆ ಅದನ್ನು ಮಾತ್ರ ಮಾಡಬೇಕು. ಯಾರೋ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೇಳ್ದ, ಯಾರೋ MLA ಹೇಳ್ದ ಅಂತ ಹೇಳಿ ಅಂತ ಮಾಡಬೇಡ್ರಿ. ನೀವು ಯೋಚನೆ ಮಾಡ್ಬೇಕು. ಸಣ್ಣ ಮಕ್ಕಳು ಕೈಯಲ್ಲಿ ಆಯುಧವನ್ನ ಏನು ಅದನ್ನ ನಿಜವಾದ ಆಯುಧ ಅಲ್ಲ ಅಂತ ಕತೆ ಕಟ್ಬಿಡ್ತೀರಾ ಪೊಲೀಸ್ ಇಲಾಖೆ. ಹೋದ ವರ್ಷ ಅಲ್ಲ ಅಚ್ಚೆ ವರ್ಷ ಹೇಳಿದ್ರಲ್ಲ ಆ ರೀತಿ ಸಣ್ಣ ಮಕ್ಕಳ ಕೈಯಲ್ಲಿ ಪ್ಲಾಸ್ಟಿಕ್ ಇಂದ ಆಯುಧ ಕೊಡುವಂತದ್ದು ಏನು? ಸಾಗರದೊಳಗಡೆ ಸಣ್ಣ ಮಕ್ಕಳು ಸಣ್ಣ ಮಕ್ಕಳು ಉಗಿದ್ರು ಅಂತೇಳಿ ಅಂತ ಸಾಗರದೊಳಗಡೆ ಹಿಂದೂ ಮಹಾಗಣಪತಿಗೆ ಅವಮಾನ ಮಾಡಿದ್ದಾರೆ. ಎಚ್ಚೆತ್ಕೋಬೇಕಲ್ವಾ ನೀವು ಜಿಲ್ಲಾಡಳಿತ? ಭದ್ರಾವತಿಯಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದಾರೆ. ನಮ್ಮಲ್ಲಿರುವಂತಹದ್ದು ಇನ್ನೂ ಒಂದು ವಿಷಯ, ನಿನ್ನೆ ಇದೇ ಗೋಪಿ ಸರ್ಕಲ್ ಇಂದ ಹೋಗುವಂತಹ ಮೆರವಣಿಗೆ, ಗಾಂಧಿ ಬಸ್ ಸ್ಟ್ಯಾಂಡ್ ಇಂದ ಬರುವಂತಹ ಮೆರವಣಿಗೆಯಲ್ಲೂ ಸಹ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ. ನಿಮ್ಮ ಹತ್ರ ಎಲ್ಲ ಡ್ರೋನ್ ಕ್ಯಾಮ್ರಾಗಳನ್ನು ಇಟ್ಕೊಂಡಿದ್ದೀರಾ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಾ ಇದ್ದೀರಾ. ಇದಕ್ಕೇನಾದ್ರೂ ನೀವು ಸೂಕ್ತವಾದ ಉತ್ತರವನ್ನ ಕೊಟ್ಟಿಲ್ಲ ಅಂತಂದ್ರೆ SP ಕಚೇರಿಯ ಮುಂದೆ ನಾವು ಧರಣಿ ಕೂರೋರಿದ್ದೀವಿ.
ಜಿಲ್ಲಾಡಳಿತ ಏನೇ ಒತ್ತಡ ಇರಲಿ, ತಾವು ತಿನ್ನುವ ಅನ್ನ ಕರ್ನಾಟಕದ್ದು, ನೀರು ಕುಡಿಯೋದು ಕರ್ನಾಟಕದ್ದು, ಹಿಂದೂ ಧರ್ಮದ್ದು ಎಲ್ಲವನ್ನೂ ಉಪಯೋಗಿಸಿದ್ದಾರೆ. ಅಂಥದ್ರಲ್ಲಿ ಯಾವನೋ ಒಬ್ಬ ಹುಚ್ಚ ಅಲ್ಲಿ ಮೇಲ್ ಕೂತ್ಕೊಂಡು ಏ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂದ ತಕ್ಷಣ ಅವರ ಸೂಚನೆ ಅಂತ ನಡೀತಿದ್ದೀರಾ? ನಾಚಿಕೆ ಆಗಲ್ಲ ನಿಮ್ಗೆ?
ಕೊನೆಗೆ ಬೇಕಾಗಿರೋದು ನಾವುಗಳ ನಿಮಗೆ ಬೇಕಾಗಿರೋದು. ಈಗ ನಾವು ಕೇಳ್ಕೊಳ್ಳೋದು ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದಿಂದ ಕೇಳ್ಕೊಳ್ತಿರೋದು ಅಂದ್ರೆ, ನಿನ್ನೆ ಆಗಿರೋ ಎಲ್ಲ ಅಕ್ರಮಗಳಿಗೂ ಅಂತ್ಯ ಹಾಡಬೇಕು. ಅವರ ಮೇಲೆ ಈಗ FIR ಹಾಕಿದ್ರೆ ಉಪಯೋಗ ಇಲ್ಲ. ಸಂವಿಧಾನಾತ್ಮಕವಾಗಿ ಹಲವಾರು ಕ್ಲಾಸ್ಗಳಲ್ಲಿ ಆಗಿಂದಾಗಲೇ ನಿಲ್ಲಿಸಬೇಕು ಅಂತ ಕ್ಲಾಸ್ ಇದೆ. DJ ನಿಲ್ಲಿಸ್ಬೋದಿತ್ತು, ಬಾವುಟಗಳು ಕಿತ್ತಾಕ್ಬೇಕು ಅಂತಿತ್ತು, ಘೋಷಣೆಗಳು ಕೂರಿದವರಿಗೆಲ್ಲ ಅವಾಗಲೇ ಅರೆಸ್ಟ್ ಮಾಡಿ ಒಳಗಡೆ ತಗೊಂಡೋಗ್ಬೇಕಿತ್ತು. ಬಾಯಲ್ಲಿ ಕಡವಾಕೊಂಡು ಕೂತಿದ್ರು ಎಲ್ಲರೂ. ಎಷ್ಟು ಜನ ಮೆನ್ನಿದ್ರು ಹೊರಗಡೆ, ಬೇರೆ ಬೇರೆ ಜಿಲ್ಲೆಗಳಿಂದ ಮೆನ್ನಿತ್ತು. 5,000 ಮೆನ್ಗಳನ್ನು ಹೊರಗಡೆ ಕಳಿಸಿ. ಆ ಖರ್ಚು ಯಾರು ಕೊಡ್ತಾರೆ? ಆ ಮೇಲ್ ಕೂತಿದ್ದಾನಲ್ಲ ಅವನು ನಿದ್ರಾಮಯ್ಯ, ಅವ್ರು ಕೊಡ್ತಾರ ಈಗ ಆ ಖರ್ಚುಗಳನ್ನ? ಇಲ್ಲಿ ಮಾಡೋದೆಲ್ಲ ಮಾಡಿಸಿ ದಂಗೆ ಎಳಿಸಿ ಎಲ್ಲಾದ್ರಲ್ಲೂ ದಂಗೆ ಎಳಿಸ್ತಾ ಇದ್ದಾರೆ. ಇನ್ನು ಮತ್ತೊಮ್ಮೆ ಹೇಳ್ತೀವಿ, ಇದಕ್ಕೆಲ್ಲ ಸರಿಯಾದ ರೀತಿ ನಮಗೆ ಕರೀರಿ, ಚರ್ಚೆಗೆ ಕರೀರಿ, ಅವರನ್ನು ಕರೀರಿ. ಯಾವುದೋ ರೀತಿ ನಿಮಗೆ ಬಂದ ಹಾಗೆ ನಿಮಗೆ ಕೆಲಸ ಮಾಡ್ಕೊಂಡು ಹೋಗೋದಕ್ಕಲ್ಲ. ಯಾರ್ಯಾರು ಹೊರಗಿನವ್ರು ಬಂದಿದ್ದಾರೆ ಅವರಿಗೆ ತಕ್ಕ ಕ್ರಮ ಕೈಗೊಳ್ಳಬೇಕು. ಪ್ಯಾಲೆಸ್ಟೈನ್ ಧ್ವಜ ಹಿಡಿದವರಿಗೆ, ಟರ್ಕಿ ಧ್ವಜ ಹಿಡಿದವರಿಗೆ, ಘೋಷಣೆ ಕೂಗ್ದವರಿಗೆ ಎಲ್ಲರಿಗೂ ಶಿಕ್ಷೆ ಆಗ್ಲೇಬೇಕು. ಜಿಲ್ಲಾಧಿಕಾರಿಗಳೇ ಮತ್ತೆ ರಕ್ಷಣಾಧಿಕಾರಿಗಳೇ, ಇವರಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಮೆರವಣಿಗೆ ಅನ್ನೋದು ಸಂಪ್ರದಾಯ ಇಲ್ಲ, ವ್ಯಕ್ತಿ ಪೂಜೆ ಅನ್ನೋ ಸಂಪ್ರದಾಯ ಇಲ್ಲ. ಯಾಕೆ ಮಾಡ್ತೀಯಾರ ಇದನ್ನೀಗ? ಎಲ್ಲ ಬೇಕು ಅಂತ ಮಾಡಿಸ್ತಿರೋದು. ಮೇಲ್ಕೋತವನಲ್ಲ ಅವನು ಹೇಳಿ ಹೇಳಿ ಬೇಕು ಅಂತ ಮಾಡಿಸ್ತಿರೋದು. ಅದು ಇತ್ತೀಚೆಗೆ ಮೆರವಣಿಗೆ ಮಾಡ್ತಿರೋದು, ಮೆರವಣಿಗೆ ಇರ್ತಿರ್ಲಿಲ್ಲ. ತಾವಾಗೆ ತಮ್ಮ ನಮಾಜ್ ಮಾಡೋದು, ಮಸೀದಿ ಹೋಗೋದು. ಹಾಗಾದ್ರೆ ಮೆರವಣಿಗೆಯಲ್ಲಿ ಅಷ್ಟೊಂದು ಜನ ಹೆಣ್ಮಕ್ಳು ಬಂದಿದ್ರಲ್ಲ, ಅವರನ್ನೆಲ್ಲ ಮಸೀದಿ ಕರ್ಕೊಂಡು ಹೋಗಕ್ಕಾಗಲ್ಲ ಇವರಿಗೆ. ಮಹಿಳೆಯರಿಗೆ ಅನ್ಯಾಯ ಮಾಡ್ತಿದ್ರಲ್ರಿ ನೀವೇನೆ. ಬೀದಿ ಬೀದಿಯಲ್ಲಿ ಅಲಿಲಿಕ್ ಬಿಡ್ತಿದ್ರ ಹೆಣ್ಮಕ್ಳನ್ನ, ಆದ್ರೆ ಮಸೀದಿ ಬರಕ್ಕಾಗಲ್ಲ ಅಲ್ವಾ? ಇದೇ ವಿಷಯವಾಗಿ ಬಾನು ಮುಸ್ತಾಕ್ ವಿಷಯದಲ್ಲೂ ನಾವು ಇದನ್ನೇ ಹೇಳಿದ್ವಿ. ಕುಂಕುಮ ಹಚ್ಕೊಂಡು ಹೂ ಮುಡ್ಕೊಂಡು ಒಂದ್ಸಲ ಮಸೀದಿ ಒಳಗಡೆ ಹೋಗಿ ನಮಾಜ್ ಮಾಡಿ ಬಾರಮ್ಮ, ನಮ್ಮ ಉದ್ಘಾಟನೆ ಮಾಡ್ಲಿಕ್ಕೆ ಚಾಮುಂಡೇಶ್ವರಿಯ ಹಬ್ಬವನ್ನ. ಅದಾಗ್ಲಿಲ್ಲ. ಮೂರು ಬಿಟ್ಟ ಹೆಣ್ಣು ಮತ್ತು ನಾನು ಉದ್ಘಾಟನೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತೀಯ. ಅದಕ್ಕೆ ಕುಮ್ಮಕ್ಕೆ ಯಾರು ಕೊಡ್ತಿರೋರು? ಅದೇ ನಿದ್ರಾಮಯ್ಯನೇ. ಅವನಿಗೆ ನಮ್ಮ ರಾಜ್ಯ ಇರೋ ಚೆನ್ನಾಗಿರೋ ಇಷ್ಟ ಇಲ್ಲ, ಹಾಳು ಮಾಡ್ಬೇಕು. ತಾನಿರೋ ಜಾಗದಲ್ಲಿ ನಾವು ತಾನಿರೋ ತನಕ ಹಾಳು ಮಾಡಬೇಕು. ಈಗ ರಾಜ್ಯದ ವಿಷಯ ಬಿಟ್ಟು ನಮ್ಮ Shivamogga ದ ವಿಷಯದಲ್ಲಿ ನಾವು ಮಾತಾಡ್ತಿರೋದು ಅಂತ ಹೇಳಿದ್ರೆ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ನಮ್ಮ ಈ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡಬೇಕು, ಸರಿಯಾದ ಕ್ರಮ ಆಗಬೇಕು. ಯಾರ್ಯಾರು ಹೊರಗಿಂದ ಬಂದವರು ಶಾಂತಿ ಸಮಿತಿ ಸಭೆ ಇದನ್ನೇ ಹೇಳಿದ್ವಿ. ನೋಡಿ ಸರ್, ಗಲಾಟೆ ಮಾಡೋರೆಲ್ಲ ಇಲ್ಲಿ ಬರಲ್ಲ, ಇವರೆಲ್ಲ ಬೇರೆಯವ್ರನ್ನ ಹೊರಗಡೆಯಿಂದ ಕರೆಸ್ತಾರೆ, ಕರೆಸಿ ಗಲಾಟೆ ಮಾಡ್ತಾರೆ, ಕರೆಸಿ ಮೆರವಣಿಗೆ ಮಾಡ್ತಾರೆ.
ಯಾಕೆ ಅದನ್ನು ಅವಾಗ ನೋಟ್ ಮಾಡಿಕೊಂಡು ಅವರಿಗೆಲ್ಲ ಇನ್ಸ್ಟ್ರಕ್ಷನ್ ಕೊಡಕ್ಕಾಗ್ತಿರ್ಲಿಲ್ವಾ? ಹಾಗಾದ್ರೆ ಯಾರು ಹೊರಗಿಂದ ಬರಬಾರ್ದು, ಯಾವ ಬೇರೆ ಬೇರೆ ರಿಜಿಸ್ಟ್ರೇಷನ್ ಗಾಡಿಗಳಲ್ಲಿ ಇರಬಾರ್ದು, ಗಲಾಟೆ ಮಾಡಿ ಹೊರಗಡೆ ಹೋಗೋದು ಅವರು. ಇಲ್ಲಿ ಇವ್ರನ್ನ ಹಿಡ್ಕೊಂಡು ನಾವು ಬೊಂಬೆ ಹೊಡ್ಕೊಳೋದು. ರಕ್ಷಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಇದಕ್ಕೆ ಕ್ರಮ ತಗೋಬೇಕು. ಇಲ್ಲದೆ ಹೋದ್ರೆ ಮುಂದಿನ ಏನೇನು ಅನಾಹುತಗಳಾಗ್ತಾವ ಅದಕ್ಕೆ ಕಾರಣ ಅವರೇ ಇಬ್ಬರು ವ್ಯಕ್ತಿಗಳಾಗ್ತಾರೆ.
ಧಿಕ್ಕಾರ.
ಬಂದಂತೆ ರೋಡ್ಗಳಲ್ಲಿ ಹೋಗಿದ್ದಾರೆ.